ಇನ್ನು ಇಂಗ್ಲೆಂಡ್ ವಿರುದ್ಧ ಐದನೇ ಹಾಗೆ ಕೊನೆ ಟಿ ಟ್ವೆಂಟಿ ಪಂದ್ಯ ಇವತ್ತು ನಡೀತಾ ಇದೆ. ಮುಂಬೈನ Wankhede Stadium ನಲ್ಲಿ ಆಂಗ್ಲರ ವಿರುದ್ಧ ಹದಿಮೂರು ವರ್ಷಗಳ ಸೇಡನ್ನು ತೀರಿಸಿಕೊಳ್ಳುವುದಕ್ಕೆ ಭಾರತ ಸಜ್ಜಾಗಿ ನಿಂತಿದೆ.
ಭಾರತ ಇಂಗ್ಲೆಂಡ್ ವಾಂಖೆಡೆಯಲ್ಲಿ ಇಂದು ಫೈನಲ್ ವಾರ್. ಹದಿಮೂರು ವರ್ಷಗಳ ಸೇಡು ತೀರಿಸಿಕೊಳ್ಳಲು ಸೂರ್ಯ ಪಡೆ ಪ್ಲಾನ್. ಭಾರತ ಮತ್ತು ಇಂಗ್ಲೆಂಡ್ ನಡುವಿನ ಐದನೇ ಮತ್ತು ಅಂತಿಮ ಟಿ ಟ್ವೆಂಟಿ ಪಂದ್ಯ ಇವತ್ತು ನಡೆಯಲಿದೆ. ಈಗಾಗಲೇ ನಾಲ್ಕು ಪಂದ್ಯಗಳಲ್ಲಿ ಮೂರು ಒಂದು ಅಂತರದಿಂದ ಭಾರತ ಟ್ರೋಫಿ ಗೆದ್ದಾಗಿದೆ. ಇವತ್ತು ಅಂತಿಮ ಪಂದ್ಯ ನಡೆಯಲಿದ್ದು, ಮುಂಬೈನ ವಾಂಖೆಡೆ ಮೈದಾನದಲ್ಲಿ ನಡೆಯುವ ಪಂದ್ಯ ಗೆದ್ದು ಹದಿಮೂರು ವರ್ಷಗಳ ಹಳೆ ಸೇಡು ತೀರಿಸಿಕೊಳ್ಳೋದಕ್ಕೆ ಸೂರ್ಯ ಪಡೆ ಮಾಸ್ಟರ್ ಪ್ಲಾನ್ ಮಾಡಿಕೊಂಡಿದೆ. ಮುಂಬೈನ ವಾಂಖೆಡೆ ಮೈದಾನದಲ್ಲಿ ಭಾರತ ಮತ್ತು ಇಂಗ್ಲೆಂಡ್ ತಂಡಗಳು ಹದಿಮೂರು ವರ್ಷಗಳ ಬಳಿಕ ಮುಖಾಮುಖಿ ಆಗ್ತಾ ಇವೆ. ಎರಡು ಸಾವಿರದ ಹನ್ನೆರಡರಲ್ಲಿ ನಡೆದಿದ್ದ ಪಂದ್ಯದಲ್ಲಿ ಇಂಗ್ಲೆಂಡ್ ಆರು ವಿಕೆಟ್ಗಳಿಂದ ಪಂದ್ಯ ಗೆದ್ದಿತ್ತು. ಇದೇ ಸೇಡು ತೀರಿಸಿಕೊಳ್ಳೋದಕ್ಕೆ ಟೀಂ ಇಂಡಿಯಾ ಕಠಿಣ ಅಭ್ಯಾಸ ನಡೆಸ್ತಾ ಇದೆ. ಪುಣೆ ಪಂದ್ಯವನ್ನ ರೋಚಕವಾಗಿ ಗೆದ್ದು ಬೀಗಿರುವ ಭಾರತ ಅದೇ ಪ್ಲೇಯಿಂಗ್ ಇಲೆವೆನ್ ಇಟ್ಕೊಂಡು ಕಣಕ್ಕೆ ಇಳಿಯಲಿದೆ. ಇಂಗ್ಲೆಂಡ್ ತಂಡವು ಪ್ಲೇಯಿಂಗ್ ಇಲೆವೆನ್ ನಲ್ಲಿ ಬದಲಾವಣೆ ಮಾಡುವ ಸಾಧ್ಯತೆ ಕಡಿಮೆ ಇದೆ. Rajesh, Sports Bureau, T V nine.